ದೊಡ್ಡ ದೊಡ್ಡ ಸ್ಟಾರ್ ನಟರ ಜೊತೆ ಬಿ ಸರೋಜಾದೇವಿಯವರು ತೆರೆ ಹಂಚಿಕೊಂಡಿದ್ರು. ದಕ್ಷಿಣ ಭಾರತದ ಅಗ್ರಗಣ್ಯ ನಟರ ಜೊತೆ ನಟಿಸಿದ್ರು ಅಭಿನಯ ಸರಸ್ವತಿ. ಡಾಕ್ಟರ್ ರಾಜ್ಕುಮಾರ್, ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್, ತಮಿಳುನಾಡಿನ ಎಂ ಜಿ ಆರ್, ಶಿವಾಜಿ ಗಣೇಶನ್ ಜೊತೆ ಅಭಿನಯಿಸಿದ್ರು. ತೆಲುಗಿನ ಎನ್ ಟಿ ಆರ್, ಅಕ್ಕಿನೇನಿ ನಾಗೇಶ್ವರರಾವ್ ಸೇರಿದಂತೆ ದೊಡ್ಡ ದೊಡ್ಡ ನಟರ ಜೊತೆಗೆ ಅಭಿನಯಿಸಿ ಜನ ಮೆಚ್ಚುಗೆಯನ್ನು ಗಳಿಸಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರ ಹಾದಿಯಾಗಿ ತಮಿಳು, ತೆಲುಗು ಹೀಗೆ ಅಲ್ಲಿನ ಆ ಚಿತ್ರರಂಗದ ಘಟಾನುಘಟಿ ನಾಯಕರ ಜೊತೆಗೆ ಸ್ಕ್ರೀನನ್ನು ಶೇರ್ ಮಾಡಿಕೊಂಡು ಹೆಸರನ್ನು ಗಳಿಸೋದು ಸಣ್ಣ ವಿಷಯ ಅಲ್ಲ. ಆದರೆ ಆ ಸಾಧನೆಯನ್ನು ಮಾಡಿದರು. ಎಲ್ಲ ಭಾಷೆಯ ಚಿತ್ರರಂಗದಲ್ಲೂ ಕೂಡ ಅವರು ಮಾಡಿದಂತಹ ಮ್ಯಾಜಿಕ್, ಅದರಲ್ಲೂ ಎಂ ಜಿ ಆರ್ ಅವರ ಜೊತೆಗೆ ಸರೋಜಾದೇವಿಯವರು ಬ್ಯಾಕ್ ಟು ಬ್ಯಾಕ್ ಇಪ್ಪತ್ತಾರು ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಈ ರೀತಿಯಾಗಿ ಹಿಟ್ ಸಿನಿಮಾಗಳನ್ನು ಕೊಡೋದಕ್ಕೆ ಯಾರೂ ಕೂಡ ಒಂದು ಜೋಡಿಯಿಂದ ಸಾಧ್ಯ ಇಲ್ಲ. ಎಂ ಜಿ ಆರ್ ಮತ್ತು ಬಿ ಸರೋಜಾದೇವಿಯವರು ಆ ಒಂದು ದಾಖಲೆಯನ್ನು ಬರೆದಿದ್ರು. ಪೋಷಕ ಪಾತ್ರದ ಮೂಲಕ, ಅಂದರೆ ಕನ್ನಡದ ಮಹಾಕವಿ ಕಾಳಿದಾಸ ಚಿತ್ರದಲ್ಲಿ ಪೋಷಕ ಪಾತ್ರದ ಮೂಲಕ ಅವರ ಸಿನಿ ಜರ್ನಿ ಆರಂಭ ಆಗುತ್ತೆ. ಆ ಮೊದಲ ಸಿನಿಮಾವೇ ರಾಷ್ಟ್ರೀಯ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಕೂಡ ಪಡ್ಕೊಳ್ಳುತ್ತೆ. ಅದಾದಮೇಲೆ ತಮಿಳು ಚಿತ್ರರಂಗದಲ್ಲಿ ಅವರು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಅಭಿನಯಿಸ್ತಾರೆ. ಅಲ್ಲಿಂದ ಅವರ ಪಯಣ ಶುರುವಾಗುತ್ತೆ. ಮತ್ತೆಂದು ಹಿಂದೆ ತಿರುಗಿ ನೋಡೋದೇ ಇಲ್ಲ ಬಿ ಸರೋಜಾದೇವಿಯವರು. ಒಂದಾದ ಮೇಲೆ ಒಂದು ಚಿತ್ರ, ಅವರ ಅಭಿನಯವನ್ನು ನೋಡಿದಂತಹ ನಿರ್ಮಾಪಕರು, ನಿರ್ದೇಶಕರು ಅವರಿಗೋಸ್ಕರ ಕಾದು ನಿಂತಿರ್ತಾರೆ. ಸದಾ ಸಿನಿಮಾಗಳಲ್ಲಿ ಬ್ಯುಸಿಯಾಗಿರ್ತಾರೆ. ಕನ್ನಡ ಚಿತ್ರರಂಗ, ತೆಲುಗು ಚಿತ್ರರಂಗ, ತಮಿಳು ಚಿತ್ರರಂಗ, ಹಿಂದಿ ಚಿತ್ರರಂಗ, ಹೀಗೆ ಪಂಚಭಾಷೆಗಳಲ್ಲೂ ಕೂಡ ತಮ್ಮ ಅಭಿನಯದ ಮೂಲಕ ಅವಕಾಶಗಳನ್ನು ಪಡ್ಕೊಳ್ತಾರೆ. ಅವಕಾಶ ಸಿಕ್ಕಿದೆ ಅಂದನ್ನು ಗ್ರ್ಯಾಂಟೆಡ್ ಆಗಿ ತಗೊಳ್ಳೋದಿಲ್ಲ. ಎಲ್ಲೆಲ್ಲಿ ಯಾವ ರೀತಿಯಾಗಿ ಕೆಲಸವನ್ನು ಮಾಡಬೇಕು, ಆ ಚಿತ್ರಗಳನ್ನು ಪೂರ್ಣಗೊಳಿಸ್ಕೊಡ್ಬೇಕು, ಅವರ ಜೊತೆಗಿನ ಒಡನಾಟವನ್ನು ಹೇಗೆ ಕಾಪಾಡ್ಕೊಂಡು ಬರಬೇಕು, ಅದೆಲ್ಲದರಲ್ಲೂ ಕೂಡ ಪರಿಪಕ್ವತೆಯನ್ನು ಹೊಂದಿದ್ರು ಬಿ ಸರೋಜಾದೇವಿಯವರು. ಯಾಕೆಂದರೆ ತಂದೆ ತಾಯಿಯಿಂದ ಬಂದಂತಹ ವಿದ್ಯೆಯೂ ಕೂಡ ಆ ರೀತಿಯಾಗಿ ಇತ್ತು. ತಂದೆಯೇ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ರು ಇಲ್ಲಿ ಬಿ ಸರೋಜಾದೇವಿಯವರಿಗೆ ನೃತ್ಯವನ್ನು ಕಲಿಬೇಕು, ನಟನೆಯನ್ನು ಕಲಿಬೇಕು ಅಂದಾಗ.